ದೊಡ್ಡೂರು ಕರಪನಹಳ್ಳಿ D K Halli plantation survey number ಐವತ್ತೇಳರಲ್ಲಿ ರಾಜಕಾಲುವೆಯನ್ನು ಮುಚ್ಚಿ ಅಕ್ರಮವಾಗಿ ಬಂದು ಬಡಾವಣೆಯನ್ನು ನಿರ್ಮಾಣ ಮಾಡಿರ್ತಾರೆ. ಈ ಬಡಾವಣೆಗೆ ಸಂಪೂರ್ಣವಾಗಿ ಅದು ರಾಜಕಾಲುವೆ ಮತ್ತು ಬಫರ್ ಝೋನ್ ಆಗಿರ್ತದೆ. ಬಿ ಕುಮಾರ್ ಅವರು ಬಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದ್ಬಿಟ್ಟು ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಡ್ತಾರೆ. ಈ ಒಂದು ಸರ್ವೆ ನಂಬರ್ ಐವತ್ತೇಳರಲ್ಲಿ ಇದು ರಾಜಕಾಲುವೆಯನ್ನು ಮುಚ್ಚಿ ನಿವೇಶನಗಳನ್ನ ಮಾಡ್ತಾ ಇರ್ತಾರೆ, ಇದು ಅಕ್ರಮ ಆಗಿರ್ತದೆ, ಇದ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತೇಳಿ. ಆಮೇಲೆ ಬಂದು ಅದನ್ನು ಬೇಕಾಬಿಟ್ಟು ಹಂಗೆ ಬಿಟ್ಟಿರ್ತಾರೆ. ಆಮೇಲೆ ನಾವು ಹೋಗಿ ತಾಲೂಕು ಮೊದಲಿದ್ದಂಥ ತಾಲೂಕು ದಂಡಾಧಿಕಾರಿಗಳಾದಂಥ ರಶ್ಮಿ ಮೇಡಮ್ ಅವರು ಇರ್ತಾರೆ, ಅವ್ರಿಗೆ ಅವ್ರ ಗಮನಕ್ಕೆ ನಾವು ತರ್ತೀವಿ. ತಂದಾದ್ಮೇಲೆ ಸ್ಪಾಟ್ ಮಾಜರ್ಗೆ ಬರ್ತಾರೆ. ಸ್ಪಾಟ್ ಮಾಜರ್ಗೆ ಬಂದು ಪರಿಶೀಲನೆ ಮಾಡಿ ಇ ಟಿ ಎಸ್ ಸರ್ವೆಗೆ ಆದೇಶ ಮಾಡ್ತಾರೆ. ಇ ಟಿ ಎಸ್ ಸರ್ವೆ ಆಗುತ್ತೆ. ಇ ಟಿ ಎಸ್ ಸರ್ವೆ ಆದಮೇಲೆ ಬಂದು ಅಕ್ರಮ ಬಂದು ಸಾಬೀತಾಗುತ್ತೆ. ಸಾಬೀತಾದ ಮೇಲೆ ಈ ಸ್ಥಳಕ್ಕೆ ಬಂದು ಗ್ರಾಮ ಪಂಚಾಯತಿ ಪಿ ಡಿ ಒ ಭಾಸ್ಕರು, ದೊಡ್ಡ ಕರಪನಹಳ್ಳಿ ಗ್ರಾಮ ಪಂಚಾಯತಿ ಪಿ ಡಿ ಒ ಭಾಸ್ಕರು, ಆಮೇಲೆ ವಿ ಎ ವಿನಯ್ ವಿನಯ್ ಅವರು ಬರ್ತಾರೆ. ಮುಂದೆ ನಿಂತು ಟ್ರಂಚ್ ಮಾಡಿಸ್ತಾರೆ. ಏನು ಅಕ್ರಮ ಆಗಿದೆಯೋ ಅದನ್ನೆಲ್ಲ ಬಂದು ಅಧಿಕಾರಿಗಳೇ ಬಂದು ಟ್ರಂಚ್ ಮಾಡಿಸ್ತಾರೆ. ಆದರೆ ಈ ಭೂಗಳರು ರಾಜಾರೋಷವಾಗಿ ಆ ಟ್ರಂಚನ್ನು ಮುಚ್ಚಿ ಕಾಂಕ್ರೀಟ್ ರೋಡ್ಗಳನ್ನ ಹಾಕಿ ಮನ್ ನಿವೇಶನಗಳನ್ನ ಮಾಡಿ ಖಾತೆ ಆಗದಿದ್ರೂ ಮನೆಗಳನ್ನ ಕಟ್ತಾ ಇರ್ತಾರೆ. ಇವರಿಗೆ ಕಟ್ಟಡ ಪರವಾನಗಿ ಕೂಡ ಇದುವರೆಗೂ ಬಂದು ಪಂಚಾಯಿತಿ ಕೊಟ್ಟಿರಲ್ಲ. ನಾವು ಇದನ್ನೆಲ್ಲ ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಇ ಒ ಅವ್ರ ಗಮನಕ್ಕೆ ತಂದಿದ್ದೀವಿ, ಆರ್ ಐ ಅವ್ರ ಗಮನಕ್ಕೆ ತಂದಿದ್ದೀವಿ, ವಿ ಎ ಅವ್ರ ಗಮನಕ್ಕೆ ತಂದೀವಿ, ಪಿ ಡಿ ಒ ಅವ್ರ ಗಮನಕ್ಕೂ ತಂದಿದ್ದೀವಿ. ಯಾವ ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸುಮಾರು ದೊಡ್ಡೂರು ಕರಪನಹಳ್ಳಿ ಡಿ ಕೆ ಹಳ್ಳಿ ಪ್ಲಾಂಟೇಶನ್ ವ್ಯಾಪ್ತಿಯಲ್ಲಿ ಮಾತ್ರ ಸುಮಾರು ಒಂದು ನೂರು ಕೋಟಿ ಅಕ್ರಮ ನಡೆದಿರ್ತದೆ. ಆದರೆ ಇದನ್ನು ಕೇಳೋರಿಲ್ಲ, ಮಾಡೋರಿಲ್ಲ. ನಾವು ನಿನ್ನೆ ಕೂಡ ಬಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಈ ಥರ ತುಂಬ ಅಕ್ರಮಗಳು ನಡೀತಾ ಇದೆ ಸರ್, ದೊಡ್ಡೂರು ಕರಪನಹಳ್ಳಿ ಭಾಗದಲ್ಲಿ ಭೂಗಳ್ಳರು ಹೆಚ್ಚಾಗಿದ್ದಾರೆ, ಅಧಿಕಾರಿಗಳೆಲ್ಲ ಶಾಮೀಲಾಗಿ ಆಗಿದ್ದಂಗೆ ಕಾಣ್ತಾ ಇದೆ, ದಯವಿಟ್ಟು ಇದ್ರ ವಿರುದ್ಧವಾಗಿ ಕ್ರಮ ಜರುಗಿಸ್ಬೇಕು ಅಂತೇಳಿ ನಾವು ಮನವಿ ಪತ್ರವನ್ನು ಕಟ್ಟು ಕೊಟ್ಟು ಬಂದಿದ್ದೀವಿ. ಇವತ್ತು ತಮ್ಮೆಲ್ಲರನ್ನೂ ಈ ಒಂದು ಸಭೆಗೆ ಕರೆದು ನಾನು ಹೇಳೋದು ವಿಚಾರಿಸಣೆ, ಮುಂದಿನ ದಿನಗಳಲ್ಲಿ ಏನಾದರೂ ಇದ್ರ ವಿರುದ್ಧ ವಿರುದ್ಧವಾಗಿ ಕ್ರಮ ಜರುಗಿಸ್ಲಿಲ್ಲ ಅಂದರೆ ಒಂದು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಬೇಕು, ಮಾಡ್ತೀವಿ, ಈ ಒಂದು ಸರ್ಕಾರಿ ಭೂಮಿಯನ್ನು ಉಳಿಸಲೇಬೇಕು ಅನ್ನೋದನ್ನು ನಾನು ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೀನಿ. ತಮ್ಮೆಲ್ಲರ ಸಹಕಾರ ಸದಾ ನಮಗಿರಬೇಕು ಅಂತ ಹೇಳ್ತಾ ನಾನು ಆಮೇಲೆ ಈ ಒಂದು ದಾವೆ ಬಂದು ನಮ್ಮ ಮೇಲೆ ಬಂದು ಅವರು ಓ ಎಸ್ ಹಾಕ್ತಾರೆ. ನಾವು ಇದನ್ನು ಕೇಳಿದಾಗ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡ್ತಾರೆ.
ಸುಳ್ಳು ದಾಖಲೆ ಸುಳ್ಳು ದಾಖಲೆಗಳು
ಅವ್ರ ಹತ್ರ ಇರ್ತಕ್ಕಂಥ ಸುಳ್ಳು ದಾಖಲೆಗೆ ಅದಕ್ಕೆ ಇದಕ್ಕೆ ಈ ಚೆಕ್ ಬಂದು ತಾಳೆನೇ ಆಗಲ್ಲ. ನಾವೆತ್ಕೊಂಡು ಹೋಗಿ ಇದನ್ನ ಭೂ ಕಬಳಿಕೆಗೆ ಹಾಕ್ತೀವಿ. ಭೂ ಕಬಳಿಕೆಗೆ ಹಾಕಿದ್ಮೇಲೆ ಭೂ ಕಬಳಿಕೆಯಲ್ಲಿ ಇರೋದನ್ನು ಕೂಡ ಬಂದು ನಾವು ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೆ ತರ್ತೀವಿ. ನಮ್ಮ ಪ್ರಧಾನ ಕಾರ್ಯದರ್ಶಿ ಹೋಗ್ಬಿಟ್ಟು ಈಗ ಯಾರು ವೆಂಕಟೇಶ್ ಅವರಲ್ಲ, ತಹಸೀಲ್ದಾರ್ ವೆಂಕಟೇಶ್ ಅವರು ಸರ್ ಹಿಂಗಿದೆ ಅಂತ ಹೇಳಿದಾಗ ಬಂದು ನನ್ನ ತಲೆ ನೋಯ್ತದೆ, ಆಮೇಲೆ ಮಾತಾಡೋಣ ಹೋಗಿ ಅಂತ ಹೇಳಿ ಬೇಜವಾಬ್ದಾರಿ ಉತ್ತರ ಕೊಡ್ತಾರಂತೆ.
ನನಗೆ ತಲೆ ನೋವ್ತಾ ಇದೆ ಅಂತ ಹೇಳ್ತಾರೆ. ನನಗೆ ತಲೆ ನೋವ್ತಾ ಇದೆ, ಒಂದು ಗಂಟೆ ಬಿಟ್ಟು ಬನ್ನಿ ಅಂತ ಹೇಳ್ತಾರೆ.
ತ
ಸರ್ಕಾರದ ಆಸ್ತಿಗಳ ಬಗ್ಗೆ ಹೋಗಿ ಹೇಳಕ್ ಹೋದ್ರೆ.
ಈ ಥರ ಎಲ್ಲ ನನ್ನ ನನಗೆ ಅಕ್ರಮ ಅಕ್ರಮದಲ್ಲಂತೂ ತೊಡಗಿದ್ದಾರೆ ಅಧಿಕಾರಿಗಳ ಸಮೇತ. ಸುಮಾರು ಇವತ್ತು ನನ್ನ ಅಂದಾಜಿನ ಪ್ರಕಾರ ಬಂದು ನೂರು ಕೋಟಿ ರೂಪಾಯಿ ಒಂದು ಅವ್ಯವಹಾರಗಳು ನಡೀತಾ ಇರ್ತದೆ ಬರೀ ಭೂಮಾಫಿಯಾದಲ್ಲಿ ಮಾತ್ರ. ಒಂದೇ ಒಂದು ರಾಜಕಾಲುವೆಗಳನ್ನ ಬಿಡ್ತಾ ಇಲ್ಲ. ಎರಡು ಚೈನು ಮೂರು ಚೈನ್ ಇರ್ತಕ್ಕಂಥ ರಾಜಕಾಲುವೆಗಳನ್ನ ಬರೀ ಹತ್ತಡಿ ಹದಿನೈದು ಅಡಿಗೆ ಎತ್ಕೊಂಡ್ಬಂದ್ಬಿಟ್ಟಿದ್ದಾರೆ.
ಸರ್ವೆ ರಿಪೋರ್ಟ್ ಕೊಡಪ್ಪ, ಸರ್ವೆ ರಿಪೋರ್ಟ್ ಐತಲ್ಲ, ಇಲ್ಲ ಇಲ್ಲ ಐತೆ.
ಸರ್ವೆ ರಿಪೋರ್ಟಲ್ಲಿ ಕೂಡ ಸಾಬೀತಾಗಿರುತ್ತೆ, ಸರ್ಕಾರನೇ ಕೊಟ್ಟಿರ್ತಕ್ಕಂಥ ಸರ್ವೆ ರಿಪೋರ್ಟ್ ಇದೆ. ಇವೆಲ್ಲವನ್ನು ಇದ್ರೂ ರಾಜಾರೋಷವಾಗಿ ಮುಚ್ಚಿ ಮನೆಗಳು ಕಟ್ತಾ ಇರ್ತಾರೆ.
ನಮ್ಮ ವಿರುದ್ಧ ಸಿವಿಲ್ ಕೋರ್ಟಲ್ಲಿ ದಾವೆ
ಆಮೇಲೆ O S number two sixty one ನಮ್ಮ ವಿರುದ್ಧ ಬಂದು ದಾವೆ ಹೂಡ್ತಾರೆ. ನಮ್ಮ ಹತ್ರ ಇಪ್ಪತ್ತೇಳು ಗುಂಟೆ ಜಮೀನಿದೆ, ನಾವು ಅದರಲ್ಲಿ ಬಂದು ದಾಖಲೆಗಳನ್ನ ಅದರಲ್ಲಿ ಬಂದು ನಾವು ಬಡಾವಣೆ ನಿರ್ಮಾಣ ಮಾಡ್ತಾ ಇರ್ತೀವಿ ಅಂತೇಳಿ.
ಬಡಾವಣೆ
ಆದರೆ ಆ ಬ ಅವ್ರ ಹತ್ರ ಇರ್ತಕ್ಕಂಥ ದಾಖಲಾತಿ ಇರ್ತಕ್ಕಂಥ ಚೆಕ್ ಬಂದಿಗೂ ಅವರು ಅಲ್ಲಿ ಕೂತ್ಕೊಂಡು ನಿವೇಶನ ಮಾಡ್ತಾ ಇರ್ತಕ್ಕಂಥ ಚೆಕ್ ಬಂದಿಗೆ ತಾಳೆನೇ ಆಗಲ್ಲ
ಗ್ರಾಮ ಪಂಚಾಯತಿ ಏನನ್ನತ್ತೆ ಸರ್?
ಸರ್. ಗ್ರಾಮ ಪಂಚಾಯತಿಗೆ ಮೊನ್ನೆ ಕೂಡ ಪಿ ಡಿ ಒ ವೇಣು ಅಂತಿದ್ದಾರೆ, ಹೊಸಬರು, ಅವ್ರು ಹೊಸ್ದಾಗಿ ಬಂದಿದ್ದಾರೆ.
ಹೊಸಬ್ರು
ಅವ್ರನ್ನ ಹೋಗಿ ನೋಡಿ ಸರ್, ಇವತ್ತು ನೀವು ಅಕ್ರಮವಾಗಿ ಎಲ್ಲ ಕಟ್ಟಡಗಳು ಕಟ್ತಾ ಇದ್ದಾರೆ, ಇವ್ರಿಗೆಲ್ಲ ಬಂದು ಕಟ್ಟಡ ಪರವಾನಗಿ ಯಾರು ಕೊಟ್ಟರು ಅಂತಂದರೆ ಅವರು ಅಷ್ಟೇ ಬರೀ ಉಡಾಪೆ ಉತ್ತರ. ಸರ್ ಇದು ನನಗೆ ಅರ್ಥ ಆಗ್ತಾ ಇಲ್ಲ, ಅದು ಹೆಂಗೆ ಕಟ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತಾರೆ. ಆದರೆ ಕ್ರಮ ಮಾತ್ರ ಜರುಗಿಸೋದಿಲ್ಲ. ಒಬ್ಬ ಅಧಿಕಾರಿಗೆ ತಮ್ಮ ತನ್ನಲ್ಲಿ ತನಗೆಲ್ಲ ಪವರ್ ಇದ್ರೂ ಅವ್ರಿಗಿರ್ತಕ್ಕಂಥ ಒಂದು ಅಧಿಕಾರವನ್ನು ಅವರು ತೋರಿಸ್ಕೊಳ್ಳೋದು ಕೂಡ ಅವರು ಆಗ್ತಾ ಇಲ್ಲ ಅಂತಂದರೆ ನಮ್ಗಿದೇನು ಅರ್ಥನೇ ಆಗ್ತಾ ಇಲ್ಲ. ಮೊನ್ನೆ ಆರನೇ ತಾರೀಕು ಬಂದ್ಬಿಟ್ಟು ಇನ್ನೊಂದು ಇದರಲ್ಲಿ ಬಂದ್ಬಿಟ್ಟು ಎರಡು ಖಾತೆಗಳನ್ನೇ ಬಿಡ್ತಾರೆ. ಬಿ ಲೆವೆನ್ ಸ್ಟಾಪ್ ಆಗಿದೆ, ಬಿ ಲೆವೆನ್ ಸ್ಟಾಪ್ ಆಗಿ ಇನ್ನೇನು ಮೂರ್ನಾಲ್ಕು ತಿಂಗಳಾಗಿದೆ ಖಾತೆಗಳು. ಯಾವಾಗೋ ಇದು ಮಾಡಿರೋ ಖಾತೆಗಳನ್ನ ಮೊನ್ನೆ ಬಂದು ಆರನೇ ತಾರೀಕು, ಈ ತಿಂಗಳು ಆರನೇ ತಾರೀಕು ಬಿಡ್ತಾರೆ. ಸರ್ವೆ ನಂಬರ್ ಯಾವ್ದು ಅನ್ನೋದು, ಎರಡು ಖಾತೆಗಳು ಬಿಟ್ರಲ್ಲ ಅದು
ಯಾವುದು ಏಯ್ಟಿ ಟೂ ಬಾರ್ ಟೂನಾ?
eighty two bar two survey ನಂಬರಲ್ಲಿ ಎರಡು ಖಾತೆಗಳನ್ನ ಮಾಡ್ತಾರೆ. ಇವ್ರದ್ದು ಹೆಂಗಿದೆ ಅಂದರೆ ಸರ್, ಇದು
ಅದು ಬಂದು ಗೋಲ್ಡನ್ ಪ್ರಾಜೆಕ್ಟ್ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟಿಂದ ಆದೇಶ ಆಗಿದೆ ಸಂಸ್ಥೆಗೆ. ಅದರಲ್ಲೇ ಅಕ್ರಮ ನಿವೇಶನಗಳು ಖಾತೆಗೆ ಮಾಡಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಆದೇಶ ಆಗಿದೆ ಅದು.
ಇದರಲ್ಲಿ ಇದು ಖಾತೆಗಳು ಮಾಡಬಾರ್ದು ಅಂತ ಸರ್. ಇವ್ರಿಗೆ ನೋಡಿ, ಹಳೆ ಸರ್ವೆ ನಂಬರು ಐವತ್ತ ಎಂಟು, ಹೊಸ ಸರ್ವೆ ನಂಬರ್ ಬಂದ್ಬಿಟ್ಟು ತೊಂಬತ್ತ ಒಂಬತ್ತಾಗಿ ಕನ್ವೇಷನ್ ಆಗುತ್ತೆ. ಸ್ವಾತಂತ್ರ್ಯ ಹೋರಾಟಗಾರರಾದಂಥ ಕೃಷ್ಣಂ ನಾಯ್ಡು ಅವರಿಗೆ ಎಂಬತ್ತೆರಡು ಎಂಬತ್ಮೂರನೇ ಸಾಲಿನಲ್ಲಿ, ಇಲ್ಲ ಸ್ವಾತಂತ್ರ್ಯ ಹೋರಾಟ ಗ್ರಾಂಟು, ಸ್ವಾತಂತ್ರ್ಯ ಹೋರಾಟರಿಗೆ ಬಂದು ಎಂಬತ್ತೆರಡು ಎಂಬತ್ಮೂರನೇ ಸಾಲಲ್ಲಿ ಎರಡು ಎಕರೆ ಬಂದು ಅವರಿಗೆ ಗ್ರಾಂಟ್ ಆಗುತ್ತೆ.
ಮಿಲ್ಟ್ರಿ ಮಿಲ್ಟ್ರಿ ಗ್ರಾಂಟು
ಗ್ರಾಂಟ್ಗೆ ಆ ಜಮೀನಿಗೆ ಚೆಕ್ ಬಂದು ಪೂರ್ವಕ್ಕೆ ಸರ್ವೆ ನಂಬರ್ ಐವತ್ತೆಂಟರ ರಾಜಕಾಲುವೆ, ಪಶ್ಚಿಮಕ್ಕೆ ಸರ್ವೆ ನಂಬರ್ ಆರು ಸೊಸೈಟಿ ಭಾರತ್ ನಗರ್ ಸೊಸೈಟಿಯ ನಿವೇಶನಗಳು ಬಡಾವಣೆ, ಉತ್ತರಕ್ಕೆ ಐವತ್ತೆಂಟರಿಂದ ದುರಸ್ತಿಯಾಗಿರುವ ಸರ್ವೆ ನಂಬರ್ ನೂರು, ದಕ್ಷಿಣಕ್ಕೆ ಬಂಗಾರಪೇಟೆ ಬೇತಮಂಗಲ ಮುಖ್ಯ ರಸ್ತೆ. ಇದನ್ನ ಬಂದ್ಬಿಟ್ಟು ಈ ಕೃಷ್ಣಮ್ಮ ನಾಯ್ಡು ಅನ್ನೋರಿಗೆ ಬಂದು ಇದು ಗ್ರಾಂಟ್ ಆಗಿರುತ್ತೆ. ಇದೇನಾಗುತ್ತಂದ್ರೆ ಲೇಔಟ್ ಆಗಿ ಮನೆಗಳಾಗಿ ಇವತ್ತೆಲ್ಲ ಇದು ಮಾರಾಟನ ಆಗ್ಬಿಟ್ಟಿರುತ್ತೆ.
ಐವತ್ತೆಂಟು ನಿವೇಶನ ಆಗಿದೆ.
ಐವತ್ತೆಂಟು ನಿವೇಶನಗಳಾಗಿ ಮಾರಾಟ ಆಗಿ ಕಂಪ್ಲೀಟಾಗಿ ಮನೆಗಳು ಕಟ್ಟಿ ಎಲ್ಲ ಆಗ್ಬಿಟ್ಟಿರುತ್ತೆ. ಇದೇ ಸರ್ವೆ ನಂಬರ್ ತೊಂಬತ್ತು ಒಂಬತ್ತನ್ನ ಎತ್ಕೊಂಬಂದು ಇದೇ ಕೃಷ್ಣಮ್ಮ ನಾಯ್ಡು ಅನ್ನೋರು ಬಂದ್ಬಿಟ್ಟು ಹಾಂ ಅವ್ರ ಡೆತ್ ಆಗಿ ಇಪ್ಪತ್ತು ವರ್ಷ ಆಗಿದೆ.
ಡೆತ್ತಾಗಿ ಇಪ್ಪತ್ತು ವರ್ಷ ಆಗಿದೆ ಅವರು. ಅವ್ರು ಇಪ್ ಅವ್ರು ಸತ್ತು ಇಪ್ಪತ್ತು ವರ್ಷ ಆಗಿದೆ, ಅಕ್ರಮವಾಗಿ ರಿಜಿಸ್ಟರ್ ಮಾಡಿದ್ದಾರೆ.
ಶ್ರೀರನ ಶ್ರೀನಗರಕ್ಕೆ ಹೋಗುವ ಮಾರ್ಗ ಮಾರ್ಗದಲ್ಲಿ ಗೋಲ್ಡನ್ ಪ್ರಾಜೆಕ್ಟ್ ಅಂತ ಒಂದು ಖಾಸಗಿ ಸಂಸ್ಥೆ, ಅದ್ರ ಪಕ್ಕದ ಪ್ರದೇಶದಲ್ಲಿ ಬಂದು ನೋಂದಾಯಿಸಿರುವ
ಹದಿನೇಳು ಎಕರೆ ಚಿಲ್ಲರೆ ಇರೋದು ಅದು, ಹದಿನೇಳು ಎಕರೆ ಇರೋದು.
ಅದಕ್ಕೆ ಚೆಕ್ ಬಂದು ಬಂದ್ಬಿಟ್ಟು ಪೂರ್ವಕ್ಕೆ ಗೋಲ್ಡನ್ ಪ್ರಾಜೆಕ್ಟು ಗೋಲ್ಡನ್ ಪ್ರಾಜೆಕ್ಟು ಮತ್ತು ಎಂಬತ್ಮೂರು ಬಾರ್ ಮೂರು ಕಮಲ ಮತ್ತು ಶಾರದಾರವರ ಜಮೀನು, ಪಶ್ಚಿಮಕ್ಕೆ ಶ್ರೀನಗರ ರಸ್ತೆ, ಉತ್ತರಕ್ಕೆ ಸರ್ವೆ ನಂಬರ್ ಎಪ್ಪತ್ತಾರು, ದಕ್ಷಿಣಕ್ಕೆ ಗೋಲ್ಡನ್ ಪ್ರಾಜೆಕ್ಟ್ ಸಂಸ್ಥೆಯ ಒಂದು ಭೂಮಿ. ಇದೇ ಕೃಷ್ಣಮ್ಮ ನಾಯ್ಡು ಬಂದು ಸುರೇಶ್ ಬಿನ್ ರಾಮ ರಾಮರಾಜನ್ ಅವರಿಗೆ ಬಂದು ಕೃಷ್ಣಮ್ಮ ನಾಯ್ಡು ಬಂದು ಮಾರ್ದಂಗೆ ಬಂದು ಸುಳ್ಳು ದಾಖಲೆನ ಸೃಷ್ಟಿ ಮಾಡ್ತಾರೆ.
ಸುಳ್ಳು ದಾಖಲೆ.
ಇದು ಬೇತಮಂಗಲ ಮುಖ್ಯ ರಸ್ತೆಗೆ ಅಂಟ್ಕೊಂಡಿರ್ತಕ್ಕಂಥ ಜಮೀನನ್ನ ತಗೊಂಡು ಬಂದು ಗೋಲ್ಡನ್ ಪ್ರಾಜೆಕ್ಟ್ ಅಲ್ಲಿ ಕೂರಿಸ್ತಾರೆ. ಈ ಕೃಷ್ಣಮ್ಮ ನಾಯ್ಡು ಬಂದು ಈ ಸುರೇಶ್ ಬಿನ್ ರಾಮರಾಜನ್ ಅವರಿಗೆ ಡೀಡ್ ಮಾರ ಮಾರಾಟ ಮಾಡ್ದಂಗೆ ಮಾಡಿ ಅವರಿಂದ ಮಾರಾಟ ಮಾಡಿರುತ್ತಾರೆ. ಆಮೇಲೆ ಬಂದು ಸಬ್ ರಿಜಿಸ್ಟ್ರಾರ್ ನೋಂದಣಿ ಸಂಖ್ಯೆ ಸೊನ್ನೆ ನಾಲ್ಕು ನಾಲ್ಕು ಎರಡು ಬಾರ್ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು, ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಬಂಗಾರಪೇಟೆ ನೋಂದಣಿ ಕಚೇರಿಯಲ್ಲಿ ನೋಂದಣಿ ಕಚೇ ಕಚೇರಿಯಲ್ಲಿ ನೋಂದಣಿಸ್ತಾರೆ. ನಂತರ ಸರ್ವೆ ನಂಬರ್ ತೊಂಬತ್ತೊಂಬತ್ತು ಎರಡು ಸ ಸುರೇಶ್ ಅನ್ನೋರಿಗೆ ಬಂದು ಡಿ ಎಸ್ ನಾಗೇಶ್ ನಾಗರಾಜ್ ಅನ್ನೋರು ಬೆಂಗಳೂರವರಿಗೆ ಕ್ರಯ ಮಾಡ್ತಾರೆ.
ನಾಗರಾಜನ್ ಅವರು
ಇದರಿಂದ ಏನೋ ಒಬ್ಬರು ತಗೊಂಡು ಇದೇ ಕೃಷ್ಣಮ್ಮ ನಾಯ್ಡು ಅಂತ ಇಂದ ಸುರೇಶ್ ಅನ್ನೋರು ತಗೊಂಡು ಇನ್ನೊಬ್ಬರು ನಾಗ ನಾಗರಾಜ್ ಅನ್ನೋರಿಗೆ ಕ್ರಯ ಮಾಡ್ತಾರೆ.
ಪರಬಾರೆ ಮಾಡ್ತಾರೆ.
ಆಮೇಲೆ ಬಂದು ಅದನ್ನು ತಗ ಅದನ್ನು ತಗೊಂಬಂದ್ಬಿಟ್ಟು ಅದ್ರದ್ದು ಕ್ರಯ ಸಂಖ್ಯೆ ಇಪ್ಪತ್ತೆರಡು ಐವತ್ತೈದು ಬಾರ್ ಇಪ್ಪತ್ನಾಲ್ಕು ಇಪ್ಪತ್ತೈದು ದಿನಾಂಕ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪ ಇಪ್ಪತ್ನಾಲ್ಕರಂದು ಕೆ ಜಿ ಎಫ್ ಉಪನೋಂದಣಿದಲ್ಲಿ ಬಂದು ಕ್ರಯ ಮಾಡ್ತಾರೆ. ಇದು ಒಂದು ಉದಾಹರಣೆಗೆ. ಈ ಥರ ಬಂದು ಎಲ್ಲೋ ಇರ್ತಕ್ಕಂಥ ಜಮೀನನ್ನು ಯಾವಾಗೋ ಮಾರಾಟ ಹಾಕಿರ್ತಾರೆ, ಅದೇ ಡೀಡ್ನ ತಗೊಂಡು ಬಂದು ಎಲ್ಲಿ ಕ ಭೂಮಿ ಇರುತ್ತೋ ಅಲ್ಲಿ ಎತ್ಕೊಂಬಂದು ಕೂರಿಸ್ತಾರೆ. ಅಲ್ಲಿ ಕೂರಿಸ್ಬಿಟ್ಟು ಕ್ರಿಯೇಟ್ ಮಾಡಿ ಅಲ್ಲಿ ನಿವೇಶನಗಳು ಮಾಡಿಬಿಟ್ಟು ಮಾರ್ಬಿಡ್ತಾರೆ. ಆದರೆ ಇದರಿಂದ ಅನ್ಯಾಯಕ್ಕೊಳಗಾಗ್ತಿರೋದು ಬಂದು ಅಮಾಯಕ ಪ್ರಜೆಗಳು. ಯಾಕಂತಂದರೆ ಅವ್ರಿಗೆ ಏನು ಗೊತ್ತಿರಲ್ಲ, ಪಾಪ ಒಂದಷ್ಟು ದುಡ್ಡು ಕೂಡಿಟ್ಕೊಂಡು ನಾವು ಒಂದು ಸೈಟ್ ತಗೋಬೇಕು, ಮನೆ ಕಟ್ಟಬೇಕು, ನಾವು ಒಂದು ಜೀವನ ಕಂಡ್ಕೋಬೇಕು ಅಂತ ಕೂಡಿಟ್ಟು ಎತ್ಕೊಂಬಂದು ದುಡ್ಡನ್ನ ಬಂದು ಈತ ಈ ಕಳ್ಳರು ಭೂಗಳ್ಳರು ಏನಿರ್ತಾರೆ ಅವ್ರನ್ನ ನಂಬಿ ಮೋಸ ಹೋಗ್ತಾ ಇದ್ದಾರೆ. ಮೂಲ ಮಾಲೀಕರು ಇವತ್ತಿಲ್ಲ ನಾಳೆ ಬಂದರೆ ಅವ್ರಿಗೆ ಕೂಡ ಅನ್ಯಾಯ ಆಗುತ್ತೆ.
ಸತ್ತೋಗಿದ್ದಾರೆ
ಈ ಕೃಷ್ಣಮ್ಮ ನಾಯ್ಡು ಅನ್ನೋ ವ್ಯಕ್ತಿ ಬಂದು ಇಪ್ಪತ್ತು ವರ್ಷಗಳಿಂದ ಸತ್ತೋಗ್ಬಿಡ್ತಾನೆ.
ಸರ್. ವಿಜಯವಾಣಿ ರೂಪೇಶ್ ಅವ್ರ ತಾತಾನೆ ಅಂತ ಹೇಳಪ್ಪ.
ಈ ನಮ್ಮ Udayavani press report Bangarpet press reporter Rupesh ಇದಾರಲ್ಲ, ಅವ್ರ ತಾತ ಕೃಷ್ಣಮ್ಮ ನಾಯ್ಡು ಅನ್ನೋರು,
Vijayavani press reporter ಅವ್ರ ತಾತಾನೆ, ಅವ್ರ ತಾತಾನೆ, ಅವ್ರ ತಾತಾನೆ ಸತ್ತೋಗಿ ಇಪ್ಪತ್ತು ವರ್ಷ ಆಗಿದೆ. ಎರಡ್ ಸಾವಿರದ ಎರಡು ಮೂರಲ್ಲಿ ಸತ್ತೋಗಿದ್ದಾರೆ. ಅದರಲ್ಲಿ ಫೇಕ್ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿದ್ದಾರೆ.
ಅವ್ರ ಹೆಸರಲ್ಲಿ ಫೇಕ್ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾರೆ. ಅದೇ ಥರ ಬಂದ್ಬಿಟ್ಟು ಇನ್ನೊಂದು ಫೇಕ್ ದಾಖಲೆ, ಈ D K Halli plantation survey number ಎಂಬತ್ತೆರಡು ಬಾರ್ ಎರಡು, ಅದು ಮೂಲ ಮಾಲೀಕರು ಬಂದ್ಬಿಟ್ಟು ಕಿರಣ್ ಕುಮಾರಿ ಹರಕ್ ಚಂದ್ ಅಂತ ಒಬ್ಬ ಮಾರ್ವಾಡಿ ಅವ್ರದ್ದು ಮೂಲ ಮಾಲೀಕರು ಹರಕ್ ಚಂದ್ ಅಂತ ಅವರಿಗೆ ಸೇರಿದ ಜಮೀನಿಗೆ ಚೆಕ್ ಬಂದಿ ಬಂದು ಪೂರ್ವಕ್ಕೆ ಸರ್ವೆ ನಂಬರ್ ಎಂಬತ್ತೆರಡು ಬಾರ್ ಮೂರು, ಪಶ್ಚಿಮಕ್ಕೆ ಎಂಬತ್ತೊಂದು, ಉತ್ತರಕ್ಕೆ ಎಂಬತ್ತೆರಡು ಬಾರ್ ಒಂದು, ದಕ್ಷಿಣಕ್ಕೆ ಬೇತಮಂಗಲ ಬಂಗಾರಪೇಟೆ ಮುಖ್ಯ ರಸ್ತೆ.
ಈಗಾಗಲೇ ಬಡಾವಣೆ ಆಗೋಗಿದೆ.
ಇದನ್ನು ಬಂದು ಇದು ಇದೇ ಎಂಬತ್ತೆರಡು ಬಾರ್ ಎರಡನ್ನ ತಗೊಂಡು ಬಂದು ಗೋಲ್ಡನ್ ಪ್ರಾಜೆಕ್ಟ್ ಅನ್ನೋ ಇದರಲ್ಲೇ ಕೂರಿಸ್ತಾರೆ.
ಅದು ಆಲ್ರೆಡಿ ಅಡ್ಡ ಲೇಔಟ್ ಆಗೋಗಿದೆ,
ಅದನ್ನು ಲೇಔಟ್ ಆಗಿ ಇನ್ನೇನು ನಿವೇಶನಗಳು ಮಾಡಿ ಅದನ್ನು ಬಂದು ಕ್ರಯ ನೋಡಿ, ಅದರದ್ದು ಹೇಳ್ತೀನಿ ಇಲ್ಲಿ.
ಮನೆಗಳು ಕಟ್ಬಿಟ್ಟಿದ್ದಾರೆ.
ಕ್ರಯ ಸಂಖ್ಯೆ ಬಂದು ನಲವತ್ತೆಂಟು ಮೂವತ್ತೆಂಟು ಬಾರ್ ಇಪ್ಪತ್ತೆರಡು ಇಪ್ಪತ್ತ್ಮೂರು, ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಿರಣ್ ಕುಮಾರಿಯವರಿಂದ ಆರ್ ಸುರೇಶ್, ಇದೇ ಸುರೇಶ್ ಬರ್ತಾರೆ, ತೊಂಬತ್ತೊಂಬತ್ತನ ಏನು ಫೇಕ್ ಡಾಕ್ಯುಮೆಂಟ್ಸ್ ಮಾಡಿರ್ತಾರೆ ಅದೇ ಸುರೇಶ್ ಇಲ್ಲಿಗೆ ಬರ್ತಾರೆ, ಅದು ಎಂಬತ್ತೆರಡು ಬಾರ್ ಎರಡಕ್ಕೆ. ಸುರೇಶ್ ಅವರು ಬಿನ್ ರಾಮರಾಜ್ ಬೆಂಗಳೂರು ಬಂಗಾರಪೇಟೆ ಉಪನೋಂದಣಿ ಕಚೇರಿಯಲ್ಲಿ ಕ್ರಯಪತ್ರ ಪಡೆದಿರ್ತಾರೆ. ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರಂದು ಇದೇ ಸುರೇಶ್ ಎಂಬುವರು ಕ್ರಯದ ಕರಾರು ಸಂಖ್ಯೆ ಏಳು ಸೊನ್ನೆ ಆರು ಒಂಬತ್ತು ಬಾರ್ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ವಿಜಯ ವಿಜಯ್ ಆರ್ ರವರಿಗೆ ಬಂಗಾರಪೇಟೆ ಉಪ ಉಪನೋಂದಣಿ ಕಚೇರಿಯಲ್ಲಿ ಕ್ರಯ ಕ್ರಯದ ಕರಾರು ಮಾಡಿರುತ್ತಾರೆ. ನಂತರ ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಖ್ಯೆ ಸೊನ್ನೆ ಏಳು ನಲವತ್ತಾರು ಬಾರ್ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕ್ರಯ ಸಂಖ್ಯೆ ಮುಖಾಂತರ ಆರ್ ಸುರೇಶ್ ಮತ್ತು ವಿಜಯ್ ವಿಜಯ್ ಆರ್ ರವರು ಅಲ್ಲ ಸರ್, ಇಲ್ಲ
ನೀಟಾಗಿ ಹೇಳ್ಬೇಕು.
ಹೌದು ಸರ್, ಈ ಅಕ್ರಮಗಳನ್ನ ಬಂದು ತಡೆಗಟ್ಟಬೇಕು. ಮುಖ್ಯ ಉದ್ದೇಶ ಅಷ್ಟೇ. ಸರ್ಕಾರಿ ಭೂಮಿಗಳನ್ನ ಉಳಿಸ್ಬೇಕು, ಸರ್ಕಾರಿ ಭೂಮಿಗಳನ್ನ ಉಳಿಸ್ಬೇಕು. ಇಲ್ಲಂತಂದ್ರೆ ಇದ್ರ ವಿರುದ್ಧವಾಗಿ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದ ಹೋರಾಟವನ್ನು ಮಾಡ್ತೀವಿ ಅನ್ನೋದೇ ಮೂಲ ಉದ್ದೇಶ. ಇಡೀ ಕೋಲಾರ ಜಿಲ್ಲೆಯಲ್ಲಿ ನಾನೊಬ್ಬ ಜಿಲ್ಲಾಧ್ಯಕ್ಷನಾಗಿದ್ದು ಈ ಇಡೀ ಜಿಲ್ಲೆಯಾದ್ಯಂತ ಎಲ್ಲೇ ಆಗಲಿ ಅಕ್ರಮಗಳು ಕಂಡು ಬಂದಲ್ಲಿ ಅದರ ವಿರುದ್ಧವಾಗಿ ಧ್ವನಿ ಎತ್ತೋದಕ್ಕೆ ನಾವು ಸದಾ ಸಿದ್ಧರಾಗಿರ್ತೀವಿ. ಅಲ್ಲಲ್ಲ, ಈಗ ಯಾಕಂತಂದ್ರೆ ಸರ್ ಇದು <laughs> ಅದಕ್ಕೆ
ಹೇಳ್ಬೇಕು ಅದು ನೀಟಾಗಿ ಹೇಳ್ಬೇಕು. ಓದ್ದಂಗಾದ್ರೆ ಆಗಲ್ಲ.
ಈಗ ಅರ್ಥ ಆಗೋಂಗೆ ಈಗ ಸರ್ ನಾವು ದೊಡ್ಡೂರು ಕರ್ಪನಹಳ್ಳಿ ಸರ್ವೆ ನಂಬರ್ ಐವತ್ತೇಳರಲ್ಲಿ ಬಂದು ಹ್ಮ್ ಹ್ಮ್
ಸರ್, ಇವ್ರ ಕಾನ್ಸೆಪ್ಟ್ ಏನಂತಂದ್ರೆ
ರಾಜ ರಾಜಕಾಲುವೆಯನ್ನ ಮುಚ್ಚಿ ಮುಚ್ಚಿ ಬಂದು ಅಕ್ರಮವಾಗಿ ನಿವೇಶನಗಳನ್ನ ನಿರ್ಮಾಣ ನಿವೇಶನಗಳು ಮಾಡಿ ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಾ ಇರ್ತಾರೆ.
ಸೇತುರಾಮ್
ಇವರ ವಿರುದ್ಧ
ಹೇಳಿ.
ಯಾರು ಮಾಡ್ತಾ ಇರೋದು?
ಸೇತುರಾಮ್ ಸೇತುರಾಮ್
ಸೇತುರಾಮ್ ಬಿನ್ ದೇವರಾಜ್ ಅಂತಕ್ಕಂಥವ್ರು,
ಹಾ
ಸೇತುರಾಮ್ ಬಿನ್ ದೇವರಾಜ್
ಸೇತುರಾಮ್ ಬಿನ್ ದೇವರಾಜ್ ಅಂತಕ್ಕಂಥವ್ರು
ಶಾಂತ್
ಹಾ ಅದು ಹೆಸರೆಲ್ಲ ಹೇಳಪ್ಪ.
ಈಗ ಸೇತುರಾಮ್ ಬಿನ್ ದೇವರಾಜ್ ಅಂತಕ್ಕಂಥವ್ರಲ್ಲಿ ಬಂದು ಅವರ ಹೆಸರಲ್ಲಿ ಬಂದು ಒಂದು ಜಿ ಪಿ ಎ ರೆಕಾರ್ಡಲ್ಲಿಂದ ಬಂದಿರುತ್ತೆ. ಅಲ್ಲಲ್ಲ, ಭೂಗಳ ಅವನು ಲೆಕ್ಚರರ್ ಅಲ್ಲ.
ಲೆಕ್ಚರರ್.
ಸೇತುರಾಮ್ ಅನ್ನಂಥ ವ್ಯಕ್ತಿ ಬಂದು ಶಾಂತಕುಮಾರ್ ಅನ್ನೋವನಿಗೆ ಬಂದು ಜಿ ಪಿ ಎ ಮಾಡಿಕೊಡ್ತಾನೆ.
ಅವರೇ ಫೇಕ್ ಅವರೆಲ್ಲ ಸೇರ್ಕೊಂಡು
ಶಾಂತಕುಮಾರ್ ಜಿ ಪಿ ಅನ್ನು ಕೆಲವು ಸಂಗಡಿಗರು ಇರ್ತಾರೆ, ಕಳ್ಕಾಕರೆಲ್ಲ ಇರ್ತಾರೆ, ಇವರೆಲ್ಲ ಒಟ್ಟಿಗೆ ಸೇರಿ ಅಲ್ಲಿ ಬಡಾವಣೆ ನಿರ್ಮಾಣ ಮಾಡ್ತಾ ಇರ್ತಾರೆ.
ಅವರೆಲ್ಲ ಸೇರ್
ಅದನ್ನ ಬಂದು ಇದು ಸರ್ಕಾರಿ ರಾಜಕಾಲುವೆ ಅಂತೇಳಿ ದೊಡ್ಡೂರು ಕರಪನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯ ಬಿ ಕುಮಾರ್ ಅನ್ನೋರು ಬಂದು ಅದ್ರ ವಿರುದ್ಧವಾಗಿ ಇದು ರಾಜಕಾಲುವೆ ಇದೆ, ಇದನ್ನ ಯಾಕೆ ಮುಚ್ತಾ ಇದ್ದಾರೆ ಅಂತ ಧ್ವನಿ ಎತ್ತಾರೆ. ಅರ್ಥ ಆಯ್ತಾ ಸರ್? ಅಷ್ಟೇ. ಸರ್ಕಾರ ಇದು ಐವತ್ತೇಳರಲ್ಲಿ ಬಂದ್ಬಿಟ್ಟು ಏನೋ ಅದು ಹೈಕೋ ಇದು ಲ್ಯಾಂಡ್ ಗ್ರಾಬಿಂಗ್ ಕೋರ್ಟಲ್ಲಿ ಇದ್ರೂ ಅದ್ರ ಮೇಲೆ ಕೇಸ್ ಇದ್ರೆ ಕೂಡ ಬಂದ್ಬಿಟ್ಟು ಯಾವುದೇ ಪರವಾನಗಿ ಇಲ್ಲದೆ ಕಟ್ಟಡಗಳು ನಿರ್ಮಾಣ ಮಾಡ್ತಾ ಇರ್ತಾರೆ. ಕೂಡಲೇ ಬಂದು ಅದನ್ನು ನಿಲ್ಲಿಸಬೇಕು. ಕೂಡಲೇ ನಿಲ್ಲಿಸಿ ಬಂದು ಸರ್ಕಾರ ಬಂದು ಅದನ್ನು ವಶಕ್ಕೆ ಪಡ್ಕೋಬೇಕು.
ಅಷ್ಟೇ.
ಇದು ಆಮೇಲೆ ಬಂದು ಇದೇ ರೀತಿ ಬಂದು ಎರಡು ಮೂರು ಸರ್ವೆ ನಂಬರ್ಗಳಿದ್ದಾವೆ, ಅದ್ರದ್ದು ಬಂದು ತನಿಖೆ ಆಗಬೇಕು. ಏನೋ ಇದು ಸಾಬೀತಾಗಿರೋದು ಇದೆಲ್ಲ ಆಗಿದೆಯಾ ಇಲ್ವಾ ಅಂತೇಳಿ ತನಿಖೆ ಆಗಬೇಕು.
ದೊಡ್ಡೂರು ಕರಪನಹಳ್ಳಿ ಇದೇ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಸರ್ವೆ ನಂಬರ್ ಎಂಬತ್ತೆರಡು ಬಾರು ಎರಡು ಒಂದು, ಆಮೇಲೆ ಬಂದು ತೊಂಬತ್ತೊಂಬತ್ತು, ಇವುಗಳದ್ದು ಬಂದು ಕೂಡ ತನಿಖೆ ಆಗಿ ಅದರ ವಿರುದ್ಧವಾಗಿ ಯಾರು ಇದು ಮಾಡಿರ್ತಾರೆ ಏನಿರ್ತಾರೋ ಅವ್ರ ವಿರುದ್ಧ ಕ್ರಮ ಆಗಬೇಕು. ಇವು ಯಾವ ಆಗದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಅನ್ನೋದೇ ಇದರ ಉದ್ದೇಶ.
ಇದು ಯಾರು ಮಾಡ್ತಾರೆ ಅಂತ ಅದು ಹೆಸರೆಲ್ಲ ಹೇಳು.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.